ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪಾ ಅಂತಂದ್ರೆ ಹೊಸ ರೀತಿಯಾಗಿ ಹಪ್ಪಳ ಹೇಗ್ ಮಾಡೋದಂತ ತೋರಿಸ್ಕೊಡ್ತಾ ಇದೀನಿ. ಬನ್ನಿ ಹೇಗ್ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪ್ಲೇಟ್ನ ಇಟ್ಕೊಂಡು ಇವಾಗ ಒಂದು 2.5 ಕಪ್ಪಷ್ಟು ಕಡಲೆ ಹಿಟ್ಟನ್ನ ಹಾಕೊಂಡು ಚೆನ್ನಾಗಿರುತ್ತೆ ಈ ರೀತಿಯಾಗಿ ಜರಡಿ ಮಾಡ್ಕೊಂಡು ಇದಕ್ಕೆ ಇವಾಗ 1 ಸ್ಪೂನ್ ಅಷ್ಟು ನಾನು ಅಜ್ವೈನನ್ನ ಹಾಕೋತಾ ಇದ್ದೀನಿ. ಅಜ್ವೈನನ್ನ ಸ್ವಲ್ಪ ಕ್ರಷ್ ಮಾಡಿ ಹಾಕೊಂಡ್ರೆ ಅದ್ರ ಫ್ಲೇವರ್ ಚೆನ್ನಾಗಿ ಇಳಿಯುತ್ತೆ ಅಂತ ಹೇಳಿ ಹಾಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟೊಳಗೆ ಅಜ್ವೈನ ಚೆನ್ನಾಗಿ ಬೆರಿಬೇಕು. ಇವಾಗ ನೋಡ್ತಾ ಇರೋದು ಆಲ್ಮೋಸ್ಟ್ ಆಗಿದೆ. ಈಗ ಅರ್ಧ ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಅರ್ಧ ಕಪ್ಪಷ್ಟು ನೀರಿಗೆ 1 ಸ್ಪೂನ್ ಅಷ್ಟು ಉಪ್ಪು, ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಮತ್ತೆ 1 ಸ್ಪೂನ್ ಅಷ್ಟು ಪಾಪರ್ ಕರ್ಡ್ ಅಂತ ಸಿಗುತ್ತೆ, ಅದನ್ನ ಹಾಕೊಳ್ಳಿ. ಒಂದ್ ಸ್ವಲ್ಪ ಸೋಡಾನ ಹಾಕೋತಾ ಇದೀನಿ, ಅಡಿಗೆ ಸೋಡಾನ ಹಾಕೊಳ್ಳಿ ಒಂದ್ ಸ್ವಲ್ಪ. ಇದಕ್ಕೆ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೋಬೇಕಾಗುತ್ತೆ. ಎಣ್ಣೆನ ಹಾಕೊಂಡು ಒಂದ್ಸಲ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಆದ್ಮೇಲೆ ಈಗ ನಾವು ಮೊದ್ಲೇನು ಜರಡಿ ಆಡಿ ಇಟ್ಟಿದ್ವಲ್ಲ ಕಡಲೆ ಹಿಟ್ಟು, ಅಲ್ಲಿಗೆ ನೀರನ್ನ ಹಾಕೊಂಡು ಚೆನ್ನಾಗಿ ಕಲ್ಸ್ಕೋಬೇಕಾಗುತ್ತೆ. ಈಗ ಆಲ್ಮೋಸ್ಟ್ ನಾವು ಚಪಾತಿ ಕಲಿಸ್ತೀವಲ್ಲ ಆ ರೀತಿಯಾಗಿ ಕಲ್ಸ್ಕೋಬೇಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೋಬೇಕು, ಚಪಾತಿಗಿಂತ ತುಂಬಾ ಗಟ್ಟಿಯಾಗಿ ಕಲ್ಸ್ಕೋಬೇಕಾಗತ್ತೆ. ಇದನ್ನ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ಕಲ್ಸ್ಕೋಬೇಕಾಗತ್ತೆ. ಚೆನ್ನಾಗಿ ಕೈಯಲ್ಲೇ ಕಿವುಚ್ಬೇಕಾಗತ್ತೆ ಹಿಟ್ಟನ್ನ. ಚೆನ್ನಾಗಿ ಕಿವುಚಿ ಕಿವುಚಿ ಹದ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಬರ್ಬೇಕಂದ್ರೆ ಹಪ್ಳ ನಾವು ಆದಷ್ಟು ಚೆನ್ನಾಗಿ ಕಿವುಚ್ಬೇಕಾಗತ್ತೆ, ಚೆನ್ನಾಗಿ ಹೊಂದಿಸ್ಬೇಕಾಗತ್ತೆ ನಾವು ಹಿಟ್ಟನ್ನ. ಈ ರೀತಿಯಾಗಿ ಚೆನ್ನಾಗಿ ಈ ರೀತಿ ಚೆನ್ನಾಗಿ ಕೈಯಲ್ಲಿ ಅದ್ಮಿ ಅದ್ಮಿ ಚೆನ್ನಾಗಿ ಹಿಟ್ಟನ್ನ ಹದ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಈಗ ಆಲ್ಮೋಸ್ಟ್ ಇವಾಗ ಹಿಟ್ಟು ರೆಡಿ ಆಗಿದೆ. ಇದನ್ನ ಇವಾಗ ಒಂದ್ 10 ನಿಮಿಷ ನೆನೆಯೋದಿಕ್ಕೆ ಬಿಟ್ಬಿಡೋಣ. ಒಂದು ಪ್ಲೇಟ್ ಏನಾದ್ರೂ ಮುಚ್ಚಿ ಒಂದ್ 10 ನಿಮಿಷ ನೆನೆಯೋದಿಕ್ಕೆ ಬಿಟ್ಬಿಡೋಣ. ಇವಾಗ ಒಂದ್ ಬೌಲ್ನ ತಗೊಂಡಿದ್ದೀನಿ. ಬೌಲ್ಗೆ ಈಗ 1 ಸ್ಪೂನ್ ಅಷ್ಟು ಇಂಗನ್ನ ಹಾಕೋತಾ ಇದ್ದೀನಿ. ಇಂಗು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. ಒಂದ್ ಅರ್ಧ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪನ್ನ ಹಾಕೊಂಡು ಇಷ್ಟನ್ನು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಈ ಪೌಡರ್ ನಮ್ಗೆ ಹಪ್ಪಳದ ಮೇಲೆ ಹಾಕೋದಿಕ್ಕೆ ಬೇಕಾಗುತ್ತೆ. ಇದನ್ನ ಹಪ್ಪಳದ ಮೇಲೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿ ಇವಾಗ ಸೈಡ್ಗೆ ಎತ್ತಿಕೊಳ್ಳೋಣ. ಇವಾಗ ನೋಡ್ತಾ ಇರ್ಬೋದು ಹಿಟ್ಟು ಚೆನ್ನಾಗಿ ಹದವಾಗಿದೆ. ಇವಾಗ ಹಪ್ಪಳನ ಮಾಡೋದಕ್ಕೆ ಈ ರೀತಿಯಾಗಿ ಚೆನ್ನಾಗಿ ಒಂದ್ಸಲ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡು ಒಂದೇ ಒಂದ್ ಸ್ವಲ್ಪ ಹಿಟ್ಟನ್ನ ತಗೋಬೇಕಾಗುತ್ತೆ. ತುಂಬಾ ತಗೊಳಿಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ. ಈಗ ಪೂರಿ ಎಲ್ಲ ಮಾಡೋದಿಕ್ಕೆ ತಗೋತೀವಲ್ಲ ಹಿಟ್ಟು, ಅಷ್ಟನ್ನ ತಕೊಂಡು ಒಂದ್ ಸೈಡ್ಗೆ ಎತ್ತಿಕೊಂಡು ಈ ಹಿಟ್ಟನ್ನ ಒಣಗೋದಿಕ್ಕೆ ಬಿಡಬಾರ್ದು ನಾವು, ಅಂದ್ರೆ ಗಾಳಿ ಆಡೋದಿಕ್ಕೆ ಬಿಡಬಾರ್ದು. ಒಂದು ಪ್ಲೇಟ್ನ ಮತ್ತೆ ಮುಚ್ಚಿಟ್ಟು ನಾವು ತಗೊಂಡಿರುವಂತ ಸ್ವಲ್ಪ ಹಿಟ್ಟನ್ನ ಈ ರೀತಿಯಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ಒಂದ್ ಸ್ವಲ್ಪ ನೀರು ಅಥವಾ ಎಣ್ಣೆನ ಸವರ್ಕೊಂಡು ನಾವು ಕಲ್ಗೆ ಈ ರೀತಿಯಾಗಿ ಒತ್ಕೊಳ್ಳಿ. ಅಥವಾ ನಮ್ಗೆ ಬರ್ತಾ ಇಲ್ಲ, ತುಂಬಾ ಕಚ್ಚುತ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಹಿಟ್ಟನ್ನ ಕಡಲೆ ಹಿಟ್ಟನ್ನ ಹಾಕೊಂಡು ಒತ್ಕೊಳ್ಳಿ. ಈ ರೀತಿಯಾಗಿ ತೆಳುವಾಗಿ ನಾವು ಲಟ್ಟಿಸ್ಕೋಬೇಕಾಗುತ್ತೆ.
ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಯೆಲ್ಲೋ ಕಲರ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಎಣ್ಣೆನ ಕಾಯೋದಕ್ಕೆ ಇಟ್ಟಿದೆ. ತುಂಬಾ ಎಣ್ಣೆ ಹೀಟ್ ಆಗ್ಬೇಕು, ಅವಾಗ್ಲೇ ಹಪ್ಪಳನ ಹಾಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಹಪ್ಪಳನ ಹಾಕೊಂಡು ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಮೇಲ್ಗಡೆನೂ ಕೂಡ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಇವಾಗ ಆಲ್ಮೋಸ್ಟ್ ಚೆನ್ನಾಗಿ ಹಪ್ಪಳ ಫ್ರೈ ಆಗ್ತಾ ಇದೆ.
ಈಗ ಮಾಡಿರೋ ಅಂತ ಹಪ್ಪಳನ ಎಣ್ಣೆ ಎಲ್ಲ ಚೆನ್ನಾಗಿ ಸೋರಿಸಿ ಒಂದು ಪ್ಲೇಟ್ಗೆ ಎತ್ತಿಕೊತಾ ಇದ್ದೀನಿ. ಮತ್ತೆ ಇದೇ ರೀತಿಯಾಗಿ ನಾನು ಎಲ್ಲ ಹಪ್ಪಳನೂ ಕೂಡ ಇದೇ ರೀತಿಯಾಗಿ ಬೇಯಿಸ್ಕೊತೀನಿ. ನಾವು ಯಾವಾಗಲೂ ಹಪ್ಪಳ ಬೇಯಿಸ್ಬೇಕಾದ್ರೆ ಉರಿನ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಹಪ್ಪಳ ಎಲ್ಲ ರೆಡಿಯಾಗಿದೆ. ಇದಕ್ಕೆ ನಾವು ಮೊದಲೇ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಪೌಡರ್ಸ್ಗಳು, ಆ ಪೌಡರ್ಗಳನ್ನ ಈಗ ಹಪ್ಪಳದ ಮೇಲೆ ನಾನು ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಸ್ಪ್ರಿಂಕಲ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು ಅಂತಾನೆ ಹೇಳ್ಬೋದು ಫ್ರೆಂಡ್ಸ್.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡಿದ್ದೀನಿ. ಊಟದ ಜೊತೆನೂ ತಿನ್ಬೋದು ಅಥವಾ ಸ್ನ್ಯಾಕ್ಸ್ ಆಗಿ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಒಂದ್ಸಲ ಟ್ರೈ ಮಾಡಿ, ನೀವು ಇಷ್ಟಪಡ್ತೀರಾ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆ.